ಈಗ ನಾವು ಪದ್ಮಾವತಿ ಟೆಂಪಲ್ಗೆ ಹೊರಟಿದ್ದೇವೆ. ಆ, ಈಗ ಗಂಟೆ ಎಷ್ಟಾಯ್ತು ಮುನ್ನ?
Five o'clock.
Five o'clock ಆಯ್ತು.
ಐದು ಗಂಟೆ ಆಯ್ತು. ನಾಲ್ಕು ಗಂಟೆಗೆ ಎದ್ದೆಲ್ಲ ಸ್ನಾನ ಎಲ್ಲ ಮಾಡಿದ್ದೇವೆ. ಎಲ್ಲ ರೆಡಿ ಆಗ್ತಾ ಇದ್ದಾರೆ. ರೆಡಿ ಆಯ್ತಾ? ನಾವು ಐದು ಗಂಟೆದ್ದು ರೆಡಿ ಆದದ್ದು, but checkout time six ಓ ಕ್ಲಾಕಿಗೆ ಆಗ್ಬೇಕಂತೆ, ಹಾಗೆ ವೆಯ್ಟ್ ಮಾಡ್ಲಿಕ್ಕುಂಟು. ಹಾಗೆ ನಾವೀಗ ಇಲ್ಲಿ ಕಾಫಿ ಕುಡಿಯುವ ಅಂತ ಬಂದಿದ್ದೇವೆ. ಎಂತ ಚಳಿ ಆಗ್ತಾ ಉಂಟಾ? ಫ್ರೆಂಡ್ಸ್, ಈಗ ಸಿಕ್ಸ್ ಓ ಕ್ಲಾಕ್ ಆಯಿತು. ನಾವು ರೂಮ್ ಚೆಕ್ಔಟ್ ಮಾಡಿ ಈಗ ತಿರುಮಲ ಬೆಟ್ಟದಿಂದ ಕೆಳಗೆ ಬರ್ತಾ ಇದ್ದೇವೆ. ಇಲ್ಲಿದು ವ್ಯೂಸ್ ಎಲ್ಲ ನಾನು ಸ್ವಲ್ಪ ತೋರಿಸ್ತೇನೆ ನೋಡಿ, ಎಷ್ಟು ಚಂದ ಉಂಟಂತೇಳಿ.
ಪ್ರಮೋದೋಲ
ನೋಡಿ ಗುಡ್ಡೆ ನೋಡಿ, ಎಷ್ಟು ಒಳ್ಳೆ ಗುಡ್ಡೆ. ನೋಡಿ ನೋಡಿ, ನೀರು ಫುಲ್ ಹೇಗೆ ಬರ್ತದೆ. ಹೌದಲ್ಲ, ಗಣಪತಿ ಒಳ್ಳೆ ರೋಡ್, ಒಳ್ಳೆ ರೋಡ್. ಇಲ್ಲಿ ನೋಡಿ,
ನಂದಿದು ಸ್ಟ್ಯಾಚು ಉಂಟು.
ರೆಡಿ ಆಗಿದ್ದಾರೆ.
ಎಲ್ಲ ಕೊಂಡು ರೆಡಿ ಆಗಿದ್ದಾರೆ.
ಯಾರು?
ಬಸ್ ಬರ್ತದೆ.
ಎಸ್, ಅಮಿತ್ ಡ್ರೈವಿಂಗ್ ಮಾಡ್ತಾ ಇದ್ದಾನೆ.
ಉಡುಪಿ ಭವನ.
ಇದ್ದಾನಂತೆ. ಉಡುಪಿ ಭವನ ಉಂಟು ಅಲ್ಲಿ.
ಉಡುಪಿ
ತುಂಬಾ ಖುಷಿ ಆಯ್ತು ನಮ್ಗೆ ನಿನ್ನೆ ಇದು ದೇವರ ದರ್ಶನ ಮಾಡಿ ತಿರುಪತಿಯಲ್ಲಿ ಒಂದ್ ದಿವಸ ಹಾಲ್ಟ್ ಆಗಿದ್ದೆವು. ಇವತ್ತು ಬೆಳಿಗ್ಗೆ ಎಲ್ಲ ಬೇಗ ಫ್ರೆಶ್ ಅಪ್ ಆಗಿ
ಫ್ರೆಶ್ ಅಪ್ ಆಗಿ ಒಂದು ಗಂಟೆ ಕಾತೀವಿ.
<laughs> ಒಂದು ಚೆಕ್ಔಟ್ ಆಗ್ಲಿಕ್ಕೆ ಒಂದು ದಿವಸ ಒಂದು ಗಂಟೆ ಕಾದು ಈಗ ಪದ್ಮಾವತಿ ಟೆಂಪಲ್ಗೆ ಹೋಗ್ತಾ ಇದ್ದೇವೆ.
ಚೆಕ್ಔಟ್ ಆಗ್ಲಿಕ್ಕೆ.
ರೋಡ್ ಎಲ್ಲ ಭಾರಿ ಚಂದ ಉಂಟು. ಅಮಿತಿಗೆ ಖುಷಿ ಆಗ್ತದಲ್ಲ ನಾ ಇಂಥ ರೋಡ್ ಎಲ್ಲ ಇದ್ರೆ?
ನೋ ವರೀಸ್, ಒಂದೇ ಲೆವೆಲ್.
ಆ
ಎಕ್ಸಿಟ್ ಕೊಡ್ತಾ ಇದ್ರೆ.
ಹೌದು, ತುಂಬಾ ಚಂದ. ಒಮ್ಮೆ ಬನ್ನಿ ತಿರುಪತಿಗೆ.
ಚೆನ್ನೈ ಚೆನ್ನೈ ಚೆನ್ನೈ.
ತಿರುಪತಿಗೆ ಬಂದು ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.
ಬ್ಯಾಂಗ್ಳೂರ್ ಇಂಚ್ ಚೆನ್ನೈ ಇಂಚಿ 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 ಬಸ್ ಹೋಗೋಣ. ನೆಟ್ ನೆಟ್ ಸ್ಟ್ರೈಟ್ ಬೈಕ್ ಓಡೋದು. ನೋಡಿ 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 ನೋಡಿ.
ದೇವಾಲಯಕ್ಕೆ ಹೋಗುವ ದಾರಿ
ನೀವು ಕನ್ನಡ ಬರತ್ತೀರಿ ಮಾರ್ರೆ, ಬೇತೆ ಅಲ್ಪ ಕನ್ನಡ ಬರತ್ತೀಜಿ.
ಅಂದು
ಹೌದಾ? ಈಗ ಅಂಚೆ
ಕನ್ನಡ ಒಂಜಿಪ್ಪಡು ಬಂದು ಹಾಲು ನೋಡು, ಹಾಲು ಕುಡಿಯೋದು ನೋಡು ರಸ್ತೆಯಲ್ಲಿ.
ಪಿಂಕೋ ಎಲ್ಲ ಹೇಳಿ. ಮೋಲ್ ಪಾರ್ಕಿಂಗ್.
ಹೇಳಲಿಕ್ಕೆ ಯಾರು ಮಲಗಿದ್ದಾರೆ ಇಲ್ಲಿ?
ಆನೆಲೆ ಅಲ್ಲಲ್ಲೇ ಅಲ್ಲೇ ದನ ಹಸುಲೇ ಹಸು.
ಅಲ್ಲ, ಸ್ವಲ್ಪ ಬೇಗ ಬೇಗ ನಡೀರಿ ಆಯ್ತಾ? ಬೇಗ ಬೇಗ ನಡ್ಕೊಂಡು ಬನ್ನಿ. ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಮಂಗ ಬರ್ತಾ ಉಂಟು ನೋಡಿ ಅಲ್ಲಿ ಮೇಲಿಂದ ಗೋಪುರದಿಂದ ಕೆಳಗೆ. ಎಲ್ಲ ಶಂಕದ್ ರೇಟ್ ಕೇಳುದೆ ಏನು ಇದು?
ಶಂಕ ಶಂಕ ಶಂಕನಾದ.
ಫ್ಲವರ್ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಕಾಣ್ತದೆ ನೋಡಿ, ಆರೆಂಜ್, ಪಿಂಕ್.
ಒದ್ದು
No shampoos, use no shampoos.
don't use shampoo.
ಅದು ಉನೇನು ಕ್ಲೀನ್ ಮಾಡ್ತೀರಾ ಅಂದತ?
ಇನ್ನೊಂದು ಹೋಗುವಲ್ಲ ಒಳಗೆ ದರ್ಶನ ಮಾಡಿ ಬರುವ, ಆಯ್ತಾ?
ಹ್ಮ್ ಐವತ್ತು ರೂಪಾಯಿ. ದೇವರದ ದರ್ಶನ ಎಲ್ಲ ಆಗಿ ಹೊರಗೆ ಬಂದಿದ್ದೇವೆ.
ಓಕೆ,
Padmavathi
ಅಲ್ಲಿ ನಂದಿಯನ್ನು ನೋಡು,
next
Golden Temple. Golden Temple ಕಾಳಹಸ್ತಿ.
ಅದಕ್ಕಿಂತ ಮುಂಚೆ ಕಾಳಹಸ್ತಿ.
ತಿರುಪತಿ ಹೋದ್ ನೆಕ್ಸ್ಟ್ ಎಲ್ಲ ಟೈಮ್ ಕಾಳಹಸ್ತಿ ಹೋಗ್ತಾರೆ ತುಂಬಾ ಜನ.
ಕಾಳಹಸ್ತಿ ಟು
ಫಸ್ಟ್ ತಿರುಪತಿ ಹೋಗಿ ನೆಕ್ಸ್ಟ್ ಕಾಳಹಸ್ತಿ ಹೋಗ್ತಾರೆ. ಕಾಳಹಸ್ತಿ ಟೆಂಪಲ್ ಫೇಮಸ್ ಯಾವ್ದಕ್ಕೆ?
ಅದು ಈಶ್ವರ, ನಾಗ ಈಶ್ವರ,
ಈಶ್ವರ, ನಾಗ ಈಶ್ವರ ದೇವಸ್ಥಾನ. ಯಾರಿಗೆಲ್ಲ ಕೇತು ರಾಹು ಕೇತು ಪ್ರಾಬ್ಲಮ್ಸ್ ಇರ್ತದೆ ಅವರಿಗೆಲ್ಲ ಒಳ್ಳೇದಲ್ಲಿ ಹೋದ್ರೆ.
ರಾವು ಕೇತು.
ಸೊ ನೋಡಿ, ನೆಕ್ಸ್ಟ್ ಟೈಮ್ ತಿರುಪತಿ ಪ್ಲಾನ್ ಮಾಡುವಾಗ ಫಸ್ಟ್ ಕಾಳಹಸ್ತಿ ಹೋಗ್ಬೇಡಿ, ಫಸ್ಟ್ ತಿರುಪತಿ ಹೋಗಿ ನೆಕ್ಸ್ಟ್ ಕಾಳಹಸ್ತಿ ಹೋಗಿ.
ಪದ್ಮಾವತಿ ದೇವಿಯ ದರ್ಶನ ಮಾಡಿ
ಹಾ, ಈಗ ಪದ್ಮಾವತಿ ಟೆಂಪಲ್ ಆಗಿದೆ ಇದು. ಇವ್ ನಿಮ್ಗೆ ಫಸ್ಟ್ ಹೋಗ್ಬೋದು, ನೆಕ್ಸ್ಟ್ ಹೋಗ್ಬೋದು. ಒಳ್ಳೆ ಟೆಂಪಲ್.
ವಿಜಿಟಿ ಕಾಳಹಸ್ತಿ.
ಓಕೆ, ಮತ್ತೆ ಕಾಳಹಸ್ತಿ ಮತ್ತೆ ನಿಮ್ಗೆ ಎಲ್ಲಿ ಬೇಕಾದ್ರೆ ಹೋಗ್ಬೋದು.
ಹ
ಆನಿಯನ್ ಪುಡಿ,
ನಾವಿಲ್ಲಿ ದೋಸೆ ತಿನ್ಲಿಕ್ಕೆ ಬಂದಿದ್ದೇವೆ. ಇದು ಆನಿಯನ್ ಪುಡಿ ದೋಸೆ.
ಆನಿಯನ್ ಪುಡಿ, ಆನಿಯನ್ ಪುಡಿ. ಹಾ, ಚಟ್ನಿ ಸಾಂಬಾರ್ ಬೇಡ.
ಸೂಪರ್ ಉಂಟು ಆನಿಯನ್ ದೋಸೆ.
ಹೌದಾ?
ಹಾ, ಆನಿಯನ್ ಪುಡಿ ದೋಸೆ.
ಆನಿಯನ್ ಪುಡಿ ದೋಸೆ ಸ್ಪೆಷಲ್ ಮಾಡ್ತಿದ್ದು ನೀನ್ ತಿನ್ನು.
ನೀನ್ ತಿನ್ನ, ನೀನ್ ತಿನ್ನು, ತಿಂದು ಟೇಸ್ಟ್ ಯಾವುದು?
ಐಶಲ್ ಪುನಃ ಪಾಯಿಂಟ್ ಫೈವ್.
ಖಾರವಾ?
ಖಾರ. ಒನ್ ಮೋರ್ ದೋಸೆ ತಿಂತಿದ್ದೇನೆ.
ಬೇಡ ಬಾಬಾ.
ಹ್ಮ್
ಹೇಗುಂಟು?
ಉಂಟು ನಾರ್ಮಲ್.
ಮತ್ತೆ ಮುನ್ನ ಹೇಳ್ತಾನೆ ಸೂಪರ್ ಹೇಳಿ, ಮುನ್ನ ಸೂಪರ್ ಹೇಳಿದಲ್ಲ.
ಹಾ, ಒಬ್ರೊಬ್ರಿಗೆ ಒಂದೊಂದು ಟೇಸ್ಟ್ ಇರ್ತದೆ.
ಮಂಜಲ್ ಪೂರ ತೇರ್ತದೆ ಫೇಸ್. ಫ್ರೆಂಡ್ಸ್, ನಾವೀಗ ಕಾಳಹಸ್ತಿ ದೇವಸ್ಥಾನದಿಂದ ಬರ್ತಾ ಇದ್ದೇವೆ. ಆ ವಿಡಿಯೋ ಮಾಡುವಂತ ಎಣಿಸ್ಕೊಂಡಿದ್ದೆವು, ಆದ್ರೆ ಅಲ್ಲಿ ಮೊಬೈಲ್ ಎಲ್ಲ ಅಲೌಡ್ ಇರ್ಲಿಲ್ಲ. ಈ ಮುನ್ನ ಕ್ಯಾಮರಾ ತಕೊಂಡ್ ಬಂದು ಕಾರಲ್ಲಿ ಇಟ್ಟು ಮತ್ತೆ ತಕೊಂಡು ಹೋಗುವ ಹೇಳಿದಾನೆ. ಈಗ ಊಟ ಮಾಡಿ ಹೊಟ್ಟೆ ಭಾರಾಗಿದಂತೆ. ಏಯ್, ಅಲ್ಲಿ ನಿನ್ಗೆ ವಿಡಿಯೋ ಮಾಡುವ ಅಂತ ಹೇಳಿದಲ್ಲ.
ಆ ಅಲ್ಲಿ ವಿಡಿಯೋ ಮಾಡಿದ್ರೆ ಉಂಟಲ್ಲ,
ಅಲ್ಲ, ನೀನು ಮೊಬೈಲ್ ತರ್ತೇನೆ ಹೇಳಿ ಬಂದು ಕಾರಲ್ಲಿ ಕೂತ್ಕೊಂಡದ.
ಈಗ ಊಟ ಆದ್ಮೇಲೆ ನಮ್ಗೆ ಒಂಚೂರು ಕೂತ್ಕೋಬೇಕು.
ಅದ್ ಮೊಬೈಲ್ ಅಲ್ಲೇ ಇಡ್ಬೋದಿತ್ತಲ್ಲ.
ತಮಿಳ್ನಾಡು ಅಂತ
ತಮಿಳ್ನಾಡು, ಎಂಟರಿಂಗ್ ತಮಿಳ್ನಾಡು.
ಆ ಮಿತ್ರ ಅಣ್ಣ ಆಯ್ತಾ?
ತಮಿಳ್ನಾಡು ಅಲ್ಲ ಅಂದಿಜ್ಜಿ.
ಇಲ್ಲ, ಅಯ್ಯೋ
ಝೂಮ್
Four kilometres left.
ಮತ್ತೊಂದು ಗುಡಂಚು
In three hundred meters, turn left onto Golden Temple Road.
ಒಂಜಿ ಹ್ಮ್
ಒಂದ್ ಕಿಲೋಮೀಟರ್ ಈಗ ಟೆಂಪಲ್ ಇರೋದು. ಅದು ಲೆಫ್ಟ್ ಬರುದು ಅದೇ ಇದು.
ಇವನಿಗೆ ಪಾಪ ಸಾಕಾಗಿದೆ, ಕೂರ್ತಾ ಇದ್ದಾನೆ.
ತುಂಬಾ ಪುಳಿ ಮಾರ ಇದು.
ಫುಲ್ ಲೈನಲ್ಲೆಲ್ಲ ಹುಳಿ ಮರ ನೋಡಿ,
ಹುಳಿ ಹುಳಿ ನಂಬರ್ ಬರ್ದೇರು ಹುಳಿ ಮರದಲ್ಲಿ ನಂಬರ್ ಎಲ್ಲ ಮುಪ್ಪ ಮ ಮುಪ್ಪತ್ತೊಂಜಿ
ರೋಡಿದ ಆಚೆ ಈಚೆ ಮರಕ್ಕೆಲ್ಲ ನಂಬರ್ ಹಾಕಿದ್ದಾರೆ. ಎಲ್ಲ ಹುಳಿ ಹುಳಿ ಮರ,
ಲೆಕ್ಕದಿದ್ದೀರ ಪದ್ನೈದು ಬೇತಕಲ್ಲ. ಹುಳಿ ಹುಳಿ ಹೋಲ್ಸೇಲ್.
ಹೋಲ್ಸೇಲ್ ಹುಳಿ.
To Azad Road, Golden Temple Road.
ಲೆಫ್ಟಾ?
ಹ್ಮ್
golden ಟೆಂಪಲ್ಗೆ ಒನ್ ಕಿಲೋಮೀಟರ್ ಅಂತ ಬರ್ದಿದಲ್ಲ ಅಲ್ಲಿ.
ನೆಟ ನೆಟ
Hmm one kilometre.
ಹಾ
ಆಚೆ ಹೋದ್ರೆ ಆಚೆ ಹೋಗ್ತದೆ.
ಆಚೆ ಹೋದ್ರೆ ತಿರುಮಲೈಪುರ.
ಆ
ಇಲ್ಲಿ ಎಷ್ಟು ನೋಡು,
In five hundred meters, you will arrive at your destination.
Diesel.
Five hundred metres ಅಲ್ಲಿ ನಾವು ನಮ್ಮ
Golden ಟೆಂಪಲ್ಗೆ
ಗೋಲ್ಡನ್ ಟೆಂಪಲ್ ಬಂತು.
ರೀಚ್ ಆಗ್ತೇವೆ.
Golden temple
ಹ್ಮ್
reach the Golden Temple.
City ನೋಡಿ,
full crowded. Oh my god.
ಆ ಆಚೆ ಈಚೆ ಫುಲ್
ಗಾಡಿ ಎದುರು ಪೋಣದ
ಗಾಡಿ ರಶ್ ಮರೆ.
ಗೇಟು. ಹ್ಮ್
Gate one ಇಡುವಂಕದ parking
ಒಂದೆಂಚಿನ ಒಂದೊಂದು ಕಾರ್ಯಕ್ರಮ ಉಂಟು. ಶಕ್ತಿ ಅಮ್ಮ ಕಾರ್ಯ.
ಪೂರ ಕೆಂಪು ಮಾಡಂದೇರು.
ಆ ಶಕ್ತಿ ಅಮ್ಮ ಎಂತದು
ಅಂಕಲ್ ತೀರಾ
ಶಕ್ತಿ ಅಮ್ಮ.
ಟ್ಯೂಸ್ಡೇ.
ಅಲ್ಪ ಮುಟ್ಟ ಬರ ಮುಟ್ಟ ಗೊತ್ತಾಗ್ತಿಲ್ಲ.
ಎಲ್ಲ ರೆಡ್ ಸಾರಿ ಹಾಕಿದ್ದಾರೆ, ಎಂತದು ಪ್ರೋಗ್ರಾಮ್ ಉಂಟಾ ಅಂತ. ರೆಡ್ ಮತ್ತೆ ಎಲ್ಲೋ ನೋಡು
ಹ್ಮ್
ಗೇಟ್ ಒನ್
ಅಲ್ಲ.
ರೆಡ್ ಎಲ್ಲೋ.
ಫ್ರೆಂಡ್ಸ್, ನಾವೀಗ ಗೋಲ್ಡನ್ ಟೆಂಪಲ್ ಅಲ್ಲಿ ಇದ್ದೇವೆ.
ಇದು ಗೇಟು ಜನರಲ್ ದರ್ಶನ.
ಟಿಕೆಟ್ ಎಲ್ಲ ಹೇಗಿತ್ತು? ಟಿಕೆಟ್ ಎಷ್ಟು?
ಫ್ರೀ ಫ್ರೀಯಲ್ಲಿ ಹೋದದ್ದು.
ಟಿಕೆಟ್ ಸ್ಪೆಷಲ್ ಎಂಟ್ರಿ ಮತ್ತೆ ಚಪ್ಪಲ್ ಡೆಪಾಸಿಟ್ಸ್, ಚಪ್ಪಲ್ ಡೆಪಾಸಿಟ್ ಒನ್ ಪೇರಿಗೆ ಫಿಫ್ಟೀನ್ ರುಪೀಸ್. ಮೊಬೈಲ್ ಡೆಪಾಸಿಟ್ಸ್ ಇಲ್ಲಿ ನಾವು ಮೊಬೈಲ್ ಡೆಪಾಸಿಟ್ ಮಾಡಿರಲಿಲ್ಲ. ಎಲ್ಲ ವಾಪಸ್ ಹೋಗ್ತಿದ್ದಾರೆ ಯಾಕೆ? ಟೈಮ್ ಎಷ್ಟಾಯಿತು? ಎಂಟುವರೆನಾ?
Seven o'clock last, seven to eight.
Sachin, ನಾವು ಇಷ್ಟೊತ್ತಿಗೆ ಬಂದಿದ್ರೆ ಒಳಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಯಾವುದಕ್ಕೆ ಇಷ್ಟೊತ್ತಿಗೆ ಬಂದ್ರೆ? ಹೌದು.
ನೋಡಿ, ಎಲ್ಲ ಹೊರಗೆ ಹೋಗ್ತಿದ್ದಾರೆ.
ಟೆಂಪಲ್ ನಮಗೆ ಪಂಜಾಬಲ್ಲಿ ಅಮೃತ್ಸರದಲ್ಲಿ ಗೋಲ್ಡನ್ ಟೆಂಪಲ್ ನೋಡಿದಾಗ ನಾವು
ನಮ್ಗೆ ಗೋಲ್ಡನ್ ದೇವಸ್ಥಾನ ಅಲ್ಲಿ ನಿಮ್ಗೆ ಆದ್ರೆ ನಾನು ಅಲ್ಲಿಂದ ಒಂಚೂರು ತೋರಿಸ್ತೇನೆ.
One fifty one fifty.
Entrance temple ಇದು. ಮತ್ತೆ ನಿಮ್ಗೆ ನಾನು ಆಚೆ ನಾವು ಹೊರಗೆ ಬರ್ತೇವೆ, ಅಲ್ಲಿ ಹೊರಗೆ ಬರುವಾಗ ದೇವರನ್ನು ಸ್ವಲ್ಪ ತೋರಿಸ್ತೇನೆ.
Okay okay okay. ಅಲ್ಪ ಫೋಟೋ ಫೋಟೋ ಸೆಲ್ಫಿ.
ತಕೊಂಡಿದ್ದೇನೆ.
ಇದು ಎಂಟ್ರೆನ್ಸ್, ಮೈನ್ ಎಂಟ್ರೆನ್ಸ್. ಈಗ ರೀಕನ್ಸ್ಟ್ರಕ್ಷನ್ ಆಗ್ತಾ ಉಂಟು. ಸೊ ಎಲ್ಲ ಆ ಸೈಡಿಂದ ಎಂಟ್ರೆನ್ಸ್, ಗೇಟ್ ಒನ್ ಇಂದ.
ನಾವಾಗ ಅಲ್ಲಿಂದ ಹೋದದ್ದು ಆಚೆ ಬಂದು ಎರಡು ಕಿಲೋಮೀಟರ್ ದೂರ ಆಗ್ತದೆ. ಅದರ ನಂತರ ದೇವರ ದರ್ಶನ ಮಾಡಿ ಇದು ಹೊರಗೆ ನೋಡಿ, ಅಲ್ಲಿ ಟೆಂಪಲ್ ಸ್ವಲ್ಪ ಕಾಣ್ತದೆ, ಗೋಲ್ಡನ್ ಟೆಂಪಲ್ ಕಾಣ್ತಾ ಇಲ್ಲ ಅಲ್ಲ?
ಒಳ್ಳೆ ಒಳಗೆ ಆಕ್ಚುಲಿ ತೋರ್ತಲ್ಲ ಇಲ್ಲಿಂದ ಒಳಗೆ ಮಾತ್ರ ಪ್ಯೂರ್ ಗೋಲ್ಡ್ ಇಂದ ಮಾಡಿದ್ದು ಫುಲ್.
ಕಾಣ್ತಾ ಇಲ್ಲ. ವಿಸಿಟ್ ಮಾಡಲೇಬೇಕು, ಅಷ್ಟು ಒಳ್ಳೆ ಉಂಟು ದೇವಸ್ಥಾನ.
ದೇವಸ್ಥಾನ ಹೆಸರು ತಮಿಳ್ನಾಡು ಮುಲ್ಪ ಅಲ್ಲಿ ತಮಿಳ್ ಬರುತ್ತೆ. ಶ್ರೀ ಲಕ್ಷ್ಮೀನಾರಾಯಣ ಗೋಲ್ಡನ್ ಟೆಂಪಲ್, ಬೇಲೂರು.
ಅಲ್ಪ ಜೂಮ್ ಅಲ್ಪ
ಒಂದು ಜಸ್ಟ್ ಎಂಟ್ರೆನ್ಸ್ ಇದು.
Temple, golden temple. ಮತ್ತೆ ಒಳಗೆ ನಾವು ಸ್ವಲ್ಪ ಸ್ನಾಕ್ಸ್ ಎಲ್ಲ ತಿಂದೆವು, ತುಂಬಾ ಟೇಸ್ಟ್ ಇತ್ತು. ಮತ್ತೆ ನಿಮ್ಗೆ ಬೇಕಾದೆಲ್ಲ ಒರಿಜಿನಲ್ ಐಟಮ್ಸ್ ಎಲ್ಲ ಸಿಗ್ತದೆ ಅಲ್ಲಿ. ನಾನು ಇದು ಸಹ ತಕೊಂಡದಲ್ಲಿ ಫೋರ್ ತೌಸಂಡ್ ಏಟ್ ಹಂಡ್ರೆಡ್ ಕೊಟ್ಟಿದ್ದೇನೆ. ಹೌದು, ಸ್ಫಟಿಕ.
ಓಕೆ.
ಮತ್ತೆ ಅವರಿಬ್ರು ಕರಂಗಲಿ ಮಾಲಾ.
ಕರಂಗಲಿ ಮಾಲಾ, ಕರೆಕ್ಟ್. ಅವ್ರು ನೋಡಿ ನೋಡ್ತಿರೋದಲ್ಲಿ ಕೂತ್ಕೊಂಡು.
ಉಂಟಲ್ಲ.
ಹ್ಮ್ ಅಲ್ಲ,
ಆ
ನಮ್ ನಮ್ಗೆ ಗೊತ್ತಿತ್ತ ಈ ದೇವಸ್ಥಾನ ಬಗ್ಗೆ? ಇಲ್ಲ ಅಲ್ಲ?
ನಮ್ಗೆ ನಮ್ಮ ನೇಬರ್ ಒಬ್ರು ಹೇಳಿದ್ದು, ನೀವು ತಿರುಪತಿವರೆಗೆ ಹೋಗ್ತೀರಲ್ಲ, ಅಲ್ಲಿಂದ ಸ್ವಲ್ಪ ದೂರ ಹೋದ್ರೆ ತಮಿಳ್ನಾಡಲ್ಲಿ ಗೋಲ್ಡನ್ ಟೆಂಪಲ್ ಉಂಟಂತ ಹೇಳಿ.
ಹಾ ಓಕೆ,
ಹಾಗೆ ನಾವು ಬಂದಿದ್ದೇವೆ.
ಟೆಂಪಲ್ ಇದೆ.
ಗಣಪತಿ.
ಸಚಿನ್, ಸಚಿನ್ ಇಲ್ಲಿ ಬಾ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು.
ಹಾ ಹೇಳು. ಇಲ್ಲಿ ನಂದು ನಂಗೆ ತುಂಬಾ ಖುಷಿ ಆಯ್ತು ನೋಡಿ, ಗೋಲ್ಡನ್ ಟೆಂಪಲ್ ನೋಡಿ.
ಹಾ ಓಕೆ,
ಒಂಥರ ಎಂತ ಅಂದ್ರೆ.
ಫುಲ್ ಗೋಲ್ಡ್ ಗೋಲ್ಡ್ ಆಗಿ ಸೀನ್ ಹೇಳಿ, ಎಂತ ಆಯ್ತು ಮೊಬೈಲ್ ಇದು?
ಮೊಬೈಲ್ ತಗೊಂಡೋಗ್ಲಿಕ್ಕೆ ಅಲೌಡ್ ಇಲ್ಲ, ನಾವೆಲ್ಲ ಇಟ್ಟಿದ್ದೇವೆ. ಮುನ್ನ ಮಾತ್ರ ನನ್ನ ಮೊಬೈಲ್ ಅನ್ನ ಅವನ ಬ್ಯಾಗಿಗೆ ಹಾಕೊಂಡು ಹೋಗಿದ್ದಾನೆ.
ಓಕೆ,
ಚೆಕಿಂಗ್ ಆಗಿ ಮೊಬೈಲ್ ಪುನಃ ಅಲ್ಲಿ ತೆಗ್ದಿಟ್ರು. ಹಾಗೆ ಒಳಗೆ ಎಲ್ಲ ಫೋಟೋಸ್ ಎಲ್ಲ ತೆಗೆ.
ಅದು ಇದರಲ್ಲಿ ಯಾವ್ದ್ರಲ್ಲಿ ಮೆಷಿನ್ ಅಲ್ಲಿ ಡಿಟೆಕ್ಟ್ ಆಗಿದಲ್ಲ, ಮೆಷಿನ್ ಅಲ್ಲಿ ಡಿಟೆಕ್ಟ್ ಆಗಿದ್ದು ಮೊಬೈಲ್.
ಹಾ ಹೌದು,
ಸೊ ಮೊಬೈಲ್ ಡಿಟೆಕ್ಟ್ ಆಗಿ ಅಲ್ಲಿ ಕೌಂಟಲ್ಲಿ ಇಟ್ರು.
ಹಾ
Per per mobile ten rupees luggage ಹಾಕಿದ್ರಲ್ಲ.
ಇಲ್ಲ,
ಹೌದು, ಟೆನ್ ರುಪೀಸ್ ಅಲ್ಲ, ಫೈವ್ ರುಪೀಸ್ ಪರ್ ಮೊಬೈಲ್. ನಮಗೆ ಟೆನ್ ರುಪೀಸ್ ಹಾಕಿದ್ರು ಹಾಗೆ.
ಹಾಗೆ ಒಳಗೆ ಮಾತ್ರ ನೋಡುವಂತದ್ದೇ ಅದು. ನಾನು ನಮ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಆಕ್ಚುಲಿ ಹೌದು, ಅದು ಅಮೃತ್ಸರ್ ಗೋಲ್ಡನ್ ಟೆಂಪಲ್ ಉಂಟಲ್ಲ, ಹಾಗೇನೆ ಸ್ವಲ್ಪ ಕಾನ್ಸೆಪ್ಟ್ ಸೇಮ್. ಒಳ್ಳೆ ಉಂಟು, ನೋಡ್ಲಿಕ್ಕೆ ಖುಷಿ ಆಗ್ತದೆ. ಎಲ್ಲ ಒಂದು ಒಮ್ಮೆ ವಿಸಿಟ್ ಮಾಡ್ಬೇಕಂತ ಹೇಳ್ತೇನೆ. ಇವತ್ತು ಯಾಕೋ ಜಾತ್ರೆ ಇದ್ದಕ್ಕೆ ಫುಲ್ ಕ್ರೌಡೆಡ್.
ಜಾತ್ರೆ ಇಲ್ಲ.
ಯಾರದು ಮತ್ತೆ ಫುಲ್ ಒಂದೇ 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 ಡ್ರೆಸ್ ಎಲ್ಲ ಬಂದಿದಾರಲ್ಲ.
ಶಿವ ಏನ ಏನ ಏನಂತ ಗೊತ್ತಿಲ್ಲ.
ಓಂ ಶಕ್ತಿ, ಓಂ ಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ ತಕೊಂಡು.
ಹಾ, ಓಂ ಶಕ್ತಿ ಅವರು
ಓಂ ಶಕ್ತಿ, ಓಂ ಶಕ್ತಿ.
ಅಕ್ಕನ ಪಾತ್ರ ಪಾತ್ರ
ಎಲ್ಲಿನವರು? ಓಂ ಶಕ್ತಿ ಫ್ರಮ್
ಮೈಸೂರು, ಮೈಸೂರು.
ಮೈಸೂರು ಎಲ್ಲ ಕಡೆಯಿಂದ, ಬೆಂಗಳೂರು, ಮೈಸೂರು.
ಮೈಸೂರು. ಓಕೆ ಓಕೆ, ಅವ್ರದ್ದೊಂದು ಗ್ರೂಪ್ ಹಾಗಾದ್ರೆ, ಅದಕ್ಕೆ ಫುಲ್ ಕ್ರೌಡೆಡ್ ಆಗಿ ಫೀಲ್ ಆಗ್ತಿತ್ತು ಇವತ್ತು.
ಹ್ಮ್ ಅವ್ರು ಗ್ರೂಪ್ ಅವರು.
ಕ್ರೇಜಿ.
ಈ ಜನವರಿ ತಿಂಗಳಲ್ಲಿ ಬರುದು ಈ ಶಬರಿಮಲೆ ಮಾಲೆ ಹೋಗ್ತಾರದ ಅಂಜನೆ ಮುಕ್ಕಲು ಒಂಜಿ ರೊಟ್ಟ ಡೊಪ್ಪುಂಡು.
ಹಾ ಹಾ, ಅಂಚ.
ನಲ್ವತ್ತೆನ್ಮ ದಿನ, ಒಂದು ವಾರ, ಎನ್ಮ ದಿನ ಇಂಚೆ ಪುರ.
ಓಕೆ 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 ಓಕೆ. ಮತ್ತೆ
ಅಕ್ಕಡ ಕೇನನೆ ಅಕ್ಕಡ ಪಾತ್ರ.
ಈಗ ನೆಕ್ಸ್ಟ್ ಪ್ಲಾನ್ ಎಂತ?
ನೆಕ್ಸ್ಟ್ ಪ್ಲಾನ್ ಈಗ ಹೋಗುವ ಗಾಡಿಯಲ್ಲಿ.
ಇನ್ನು ಡಿಸೈಡ್ ಆಗ್ಲಿಲ್ಲ. ಸೊ ಇವತ್ತು ಸ್ಟೇ ಆರ್ ಎಲ್ಸ್ ನಾವು ರಿಟರ್ನ್ ಬ್ಯಾಕ್ ಗೊತ್ತಿಲ್ಲ.
ಫ್ರೆಂಡ್ಸ್, ನಾವು ಇವತ್ತು ತಮಿಳುನಾಡಲ್ಲಿರುವ ಲಕ್ಷ್ಮೀನಾರಾಯಣ ಗೋಲ್ಡನ್ ಟೆಂಪಲಲ್ಲಿ ಬಂದು ದೇವರ ದರ್ಶನ ಎಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು. ನೀವು ಸಹ ಒಮ್ಮೆ ಬಂದು ನೋಡುವಂಥದ್ದೇ, ತುಂಬ ಒಳ್ಳೆ ಉಂಟು ದೇವಸ್ಥಾನ. ಹಾಗೆಯೇ ನಾನು ಈ ವಿಡಿಯೋದಲ್ಲಿ ಎಷ್ಟಾಗ್ತದೆ ಅಷ್ಟನ್ನು ತೋರಿಸಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಬಾಯ್.